ನಮಸ್ಕಾರ ಎಲ್ಲರಿಗೂ, ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ಸ್ಪೆಷಲ್ ರೆಸಿಪಿ ಬಂದು ಉತ್ತರ ಕರ್ನಾಟಕದಲ್ಲಿ ತುಂಬ ಫೇಮಸ್ ಆದ ಸಿಹಿ ತಿಂಡಿಯಲ್ಲಿ ಒಂದು ಎಂದು ಕರಿಬಹುದು. ಇದನ್ನು ನಾವು ನಾಗರ ಪಂಚಮಿ ಹಬ್ಬದಲ್ಲಿ ತುಂಬ ಜಾಸ್ತಿ ಮಾಡ್ತೀವಿ. ಅದು ಏನು ಅಂದರೆ ಬೆಲ್ಲದ ಕರ್ಜಿಕಾಯಿ. ಇದಕ್ಕೆ ಸ್ಟಫಿಂಗನ್ನು ಯಾವ ಥರ ರೆಡಿ ಮಾಡಬೇಕು ಮತ್ತು ಒಂದಿಷ್ಟು ಟಿಪ್ಸನ್ನು ಶೇರ್ ಮಾಡ್ಕೋತಾ ಇದ್ದೀನಿ. ಬನ್ನಿ, ನಮ್ಮ ಉತ್ತರ ಕರ್ನಾಟಕ ಸ್ಪೆಷಲ್ ಆದ ಬೆಲ್ಲದ ಕರ್ಜಿಕಾಯಿ ಹೇಗೆ ಮಾಡೋದು ಅಂತ ನೋಡೋಣ. ನಮ್ಮ ಉತ್ತರ ಕರ್ನಾಟಕದಲ್ಲಿ ನಾಗರ ಪಂಚಮಿ ಬಂದರೆ ಸಾಕು, ಮನೆಯಲ್ಲಿ ಸಿಹಿ ತಿಂಡಿಗಳು ಮಾಡೋದಕ್ಕೆ ಶುರು ಮಾಡ್ತಾರೆ. ನಾನಾ ಬಗೆಯ ಉಂಡೆಗಳನ್ನು ಮಾಡೋಕ್ಕೆ ಶುರು ಮಾಡ್ತಾರೆ. ಅದರಲ್ಲಿ ಮೇನ್ ಸ್ಪೆಷಲ್ ಅಟ್ರಾಕ್ಟಿವ್ ಸಿಹಿ ತಿಂಡಿ ಅಂದರೆ ಕರ್ಜಿಕಾಯಿ. ಅದನ್ನು ಹೇಗೆ ಮಾಡೋದು ಅಂತ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಇಲ್ಲಿ ನಾನು ಎರಡು ಕಪ್ಪು ಪುಟಾಣಿಯನ್ನು ನಾನು ಪೌಡ್ರ್ ಮಾಡ್ಕೋತಾ ಇದ್ದೀನಿ ಮಿಕ್ಸರ್ನಲ್ಲಿ. ಈ ಪೌಡ್ರನ್ನ ನಾನು ಸ್ವಲ್ಪ ಚೆನ್ನಾಗಿ ಚಾಣಿಸ್ಕೋತೀನಿ. ಸೊ ಚಾಣಿಸ್ಕೊಂಡು ಮಾಡೋದ್ರಿಂದ ಅದರೊಳಗಿರುವ ಗಟ್ಟಿ ಪದಾರ್ಥಗಳು ಹೋಗುತ್ತೆ, ಹಾಗಾಗಿ ನಮಗೆ ಫೈನ್ ಪೌಡ್ರ್ ಸಿಗುತ್ತೆ. ಸೊ ಇದರಿಂದ ನಮಗೆ ಕರ್ಜಿಕಾಯಿ ಮಾಡುವಲ್ಲಿ ಅದು ಗಟ್ಟಿಯಾದ ಪದಾರ್ಥ ಹತ್ಕೊಳ್ಳೋದಿಲ್ಲ, ಹರಿಯೋದಿಲ್ಲ. ಹಾಗಾಗಿ ಕಂಪಲ್ಸರಿಯಾಗಿ ನಾವು ಚಾಣಿಯನ್ನು ಹಿಡಿಬೇಕಾಗುತ್ತೆ. ಅದ್ರ ಜೊತೆಗೆ ಏನು ಇಂಗ್ರೀಡಿಯೆಂಟ್ಸ್ ಬೇಕು, ಒಂದು ಬೌಲ್ದಷ್ಟು ನಾನು ಬೆಲ್ಲ ತೊಗೊಂಡಿನಿ. ಅದು ಸೇಮ್ ಈಕ್ವಲ್ ಕ್ವಾಂಟಿಟಿ ಒಳಗೆ ಒಣ ಕೊಬ್ಬರಿ ಅಂತ ಸಿಗುತ್ತೆ, ಅದನ್ನು ನಾನು ತುರಿದು ಈ ಥರ ಇಟ್ಕೊಂಡಿದ್ದೀನಿ. ಸೊ ನಮ್ಮದು ಆಲ್ಮೋಸ್ಟ್ ಒಂದು ಬೌಲ್ದಷ್ಟು ನಮ್ಮದು ಪುಟಾಣಿ ಹಿಟ್ಟಾಗಿದೆ. ಅದಕ್ಕೆ ಸೇಮ್ ಈಕ್ವಲ್ ಕ್ವಾಂಟಿಟಿಯಾಗಿ ಒಂದು ಬೌಲ್ದಷ್ಟು ನಾವು ಬೆಲ್ಲ ಮತ್ತು ಸೇಮ್ ಅದೇ ಒಂದು ಬೌಲ್ದಷ್ಟು ನಾನು ಒಣ ಕೊಬ್ಬರಿಯನ್ನು ತುರಿದಿಟ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಒಂದು ಟೇಬಲ್ ಸ್ಪೂನ್ದಷ್ಟು ಜಾಜಿಕಾಯನ್ನು ತೊಗೊಂಡಿದ್ದೀನಿ. ಜಾಜಿಕಾಯಿ ಉಂಡೆಯಲ್ಲಿ ತುಂಬಾ ಫೇಮಸ್ಸು, ಸೊ ಎಲ್ಲರಿಗೂ ಗೊತ್ತಿರ್ಬೋದು ಇದನ್ನು. ಅದನ್ನು ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಜೊತೆಗೆ ಒಂದು ಕಪ್ಪಿನಷ್ಟು ನಾನು ಬಿಳಿ ಎಳ್ಳನ್ನು ಯೂಸ್ ಮಾಡಿದ್ದೀನಿ. ಬಿಳಿ ಎಳ್ಳು ಹಾಕೋದ್ರಿಂದ ತುಂಬ ಟೇಸ್ಟಿಯಾಗಿ ಬರುತ್ತೆ ಫ್ರೆಂಡ್ಸ್. ಹಾಗಾಗಿ ಬಿಳಿ ಎಳ್ಳಂತೂ ನಾವು ಕರ್ಜಿಕಾಯಿಗೆ ಯೂಸ್ ಮಾಡಲೇಬೇಕಾಗುತ್ತೆ. ನೋಡ್ಬೋದು, ಇವು ಎಲ್ಲ ನಮ್ಗೆ ಬೇಕಾದಂಥ ಇಂಗ್ರೀಡಿಯೆಂಟ್ಸ್ಗಳು. ಸೊ ಈಗ ಪುಟಾಣಿ ಹಿಟ್ಟನ್ನು ನಾನು ಚಾಣಿ ಹಿಡಿದ್ದೆ. ಸೊ ಅದಕ್ಕೆ ನಾನು ಒನ್ ಬೈ ಒನ್ ಎಲ್ಲ ಇಂಗ್ರೀಡಿಯೆಂಟ್ಸನ್ನು ಹಾಕಿ ಮಿಕ್ಸ್ ಮಾಡ್ಕೋತಾ ಹೋಗ್ತಾ ಇದ್ದೀನಿ. ಮೊದಲನೇದಾಗಿ ನಾನು ಇಲ್ಲಿ ಬೆಲ್ಲ ಹಾಕಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇದು ಚೆನ್ನಾಗಿ ಹಿಟ್ಟೊಳಗೆ ಮಿಕ್ಸ್ ಮಾಡ್ಕೋಬೇಕು ಪುಟಾಣಿ ಹಿಟ್ಟು ಜೊತೆ. ಆಮೇಲೆ ನಾನು ಒಣ ಕೊಬ್ಬರಿಯನ್ನು ತುರಿದಿಟ್ಕೊಂಡಂಥ ಒಣ ಕೊಬ್ಬರಿಯನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನೋಡ್ಬೋದು, ನೀಟಾಗಿ ಮಿಕ್ಸ್ ಆಗಿದೆ. ಇವಾಗ ನಾನು ಜಾಜಿಕಾಯಿ ಪುಡಿಯನ್ನು ಹಾಕಿ ಅದ್ರ ಜೊತೆನೇ ನಾನು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಈ ಜಾಜಿಕಾಯಿ ಹಾಕೋದರಿಂದ ಟೇಸ್ಟ್ ಮತ್ತು ಫ್ಲೇವರು ತುಂಬ ಚೆನ್ನಾಗಿ ಬರುತ್ತೆ. ಹಾಗಾಗಿ ಉಂಡೆಯಲ್ಲಿರ್ಬೋದು ಅಥವಾ ಕರ್ಜಿಕಾಯಲ್ಲಿ ಹಾಕ್ತಾರೆ ನಮ್ಮ ಉತ್ತರ ಕರ್ನಾಟಕದಲ್ಲಿ. ಹಾಗೆ ಈಗ ಎಲ್ಲ ಮಿಕ್ಸ್ ಆದಮೇಲೆ ನಾನು ಮತ್ತೆ ಮಿಕ್ಸರ್ ಜಾರ್ನಲ್ಲಿ ಹಾಕಿ ಇನ್ನೊಂದು ಸತಿ ನಾನು ಸ್ವಲ್ಪ ಪೌಡ್ರ್ ಮಾಡ್ಕೋತಾ ಇದ್ದೀನಿ. ಒಳಗೆ ಬೆಲ್ಲದ ಉಂಡೆಗಳು ಇರುತ್ತೆ, ಹಾಗಾಗಿ ಅದು ಕರ್ಜಿಕಾಯಿ ಮಾಡುವಾಗ ಹತ್ತಿದರೆ ಸೊ ಹರಿಯುವ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ನಾವು ಸ್ವಲ್ಪ ಸ್ವಲ್ಪ ತರ್ತರಿಯಾಗಿ ರುಬ್ಕೋತಾ ಇದ್ದೀನಿ. ಫುಲ್ ತುಂಬ ಫೈನ್ ಪೌಡ್ರ್ ಮಾಡುವ ಅವಶ್ಯಕತೆ ಇಲ್ಲ, ತರ್ತರಿಯಾಗಿದ್ದರೆ ಸಾಕಾಗುತ್ತೆ. ಇಲ್ಲಿ ನೋಡ್ಬೋದು, ತುಂಬ ನೀಟಾಗಿ ನಮ್ಮದು ಪೌಡ್ರ್ ರೆಡಿ ಆಯಿತು. ಇವಾಗೆ ಇಲ್ಲಿ ಎಳ್ಳಿರ್ಬೋದು, ಎಳ್ಳದ್ರ ಜೊತೆ ಹಾಕಿಲ್ಲ ನಾನು, ಸಪ್ರೇಟಾಗಿ ಮಿಕ್ಸರ್ ಜಾರ್ನಲ್ಲಿ ಹಾಕಿ ಪೌಡ್ರ್ ಮಾಡ್ಕೋತಾ ಇದ್ದೀನಿ. ನೀವು ಸ್ವಲ್ಪ ಎಳ್ಳು ಹಾಗೇ ಇರಬೇಕು, ಸ್ವಲ್ಪ ಪೌಡ್ರ್ ಆಗಿರಬೇಕು, ಆ ಥರ ಇರಬೇಕು. ಇಲ್ಲಿ ನೋಡ್ಬೋದು, ನಾನು ತೋರಿಸ್ತಾ ಇದ್ದೀನಿ, ಒಳಗಡೆ ಎಳ್ಳು ಹಾಗೇ ಇದೆ, ಒಂದು ಸ್ವಲ್ಪ ಪೌಡ್ರ್ ಆಗಿದೆ. ಪೌಡ್ರ್ ಎದಕ್ಕೆ ಅಂದರೆ ಇದರಿಂದ ಫ್ಲೇವರ್ ತುಂಬ ಚೆನ್ನಾಗಿ ಬರುತ್ತೆ ಅಂಥೇಳಿ. ಎಳ್ಳು ನಾವು ಕರ್ಚಿಕಾಯಿ ತಿನ್ನೋ ಟೈಮ್ದಲ್ಲಿ ಬಾಯಲ್ಲಿ ಹತ್ತಿದ್ರೆ ಟೇಸ್ಟ್ ಚೆನ್ನಾಗಿ ಅನಿಸುತ್ತೆ, ಹಾಗಾಗಿ ಈ ಥರ ಮಾಡೋದು. ಈ ಸ್ಟಫಿಂಗನ್ನು ಯೂಸ್ ಮಾಡಿ ನಾವು ಆಲ್ಮೋಸ್ಟ್ ಒಂದು ಹಂಡ್ರೆಡ್ ಕರ್ಚಿಕಾಯನ್ನು ಮಾಡ್ಕೋಬಹುದು. ನಾವು ನೋಡ್ಬೋದು ಈ ಥರ ಹದ ರೆಡಿಯಾಗಿದೆ. ಇವಾಗ ಅಂತೂ ರೆಡಿ ಆಯಿತು. ಇವಾಗ ನೆಕ್ಸ್ಟ್ ಹಿಟ್ಟು ರೆಡಿ ಮಾಡ್ಕೊಳ್ಳೋಣ. ಇಲ್ಲಿ ನಾನು ಒಂದು ಬೌಲ್ದಷ್ಟು ಮೈದಾ ಹಿಟ್ಟನ್ನು ಯೂಸ್ ಮಾಡೀನಿ. ಅದಕ್ಕೆ ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪು ಹಾಕಿದ್ದೀನಿ. ಆಮೇಲೆ ಇದಕ್ಕೆ ನಾನು ಎರಡು ಟೇಬಲ್ ಸ್ಪೂನ್ದಷ್ಟು ಎಣ್ಣೆಯನ್ನು ಕಾಸ್ಕೋತಾ ಇದ್ದೀನಿ. ಇದು ತುಂಬ ಜಾಸ್ತಿ ಕಾದಿರಬೇಕು, ಸೊ ಆ ಥರ ಎಣ್ಣೆಯನ್ನು ಹಾಕಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನೋಡಿ, ಸ ನಿಧಾನವಾಗಿ ಮಿಕ್ಸ್ ಮಾಡ್ಕೋಬೇಕು, ತುಂಬ ಎಣ್ಣೆ ಕಾದಿರುತ್ತೆ ಹಾಗಾಗಿ. ಆಮೇಲೆ ಅದಕ್ಕೆ ಒಂದು ಟೀ ಸ್ಪೂನ್ದಷ್ಟು ನಾನು ಅಡಿಗೆ ಸೋಡಾನ ಯೂಸ್ ಮಾಡ್ತಾ ಇದ್ದೀನಿ. ಇದರಿಂದ ನಾವು ನಮ್ಮ ಕರ್ಚಿಕಾಯಿ ಗರಿ ಗರಿಯಾಗಿ ಬರುತ್ತೆ, ಜೊತೆಗೆ ಮೇಲೆ ಒಂಥರ ಗುಳ್ಳೆ ಥರ ಬರುತ್ತೆ. ಸೊ ಚೆನ್ನಾಗಿ ಅನಿಸುತ್ತೆ. ಹಾಗಾಗಿ ನೆಕ್ಸ್ಟ್ ಅದನ್ನು ಒಂದು ಹಾಫ್ ಆ್ಯನ್ ಅವರು ನಾವು ಒಂದು ಅರ್ಧ ಗಂಟೆ ಚೆನ್ನಾಗಿ ನೆನೆಯೋದಕ್ಕೆ ಬಿಡಬೇಕು. ಸೊ ಚೆನ್ನಾಗಿ ಬರುತ್ತೆ, ತುಂಬ ಸ್ಪಾಂಜಿ ಥರ ಹಿಟ್ಟು ರೆಡಿಯಾಗಿರುತ್ತೆ. ಹೀಗೆ ಮಾಡೋದರಿಂದ ಚೆನ್ನಾಗಿ ನಮ್ಮದು ಹಿಟ್ಟು ಹದ ಆಗಿಬಿಡುತ್ತೆ. ಹಾಗಾಗಿ ನಾನು ಒಂದು ಹಾಫ್ ಆ್ಯನ್ ಅವರ್ ಬಿಟ್ಟೆ. ಅದಕ್ಕೆ ನಾವು ಸ್ವಲ್ಪ ಒಣ ಹಿಟ್ಟನ್ನು ಯೂಸ್ ಮಾಡ್ತಾಯಿದ್ದೀನಿ. ಇಲ್ಲಿ ಯಾವುದೇ ಎಣ್ಣೆ ಹಚ್ಚಿ ಮಾಡುವಂಥದ್ದಿಲ್ಲ ಎಲೆ, ಹಾಗಾಗಿ ನಾನು ಸ್ವಲ್ಪ ಒಣ ಪುಡಿಯನ್ನು ಯೂಸ್ ಮಾಡ್ತಾಯಿದ್ದೀನಿ. ನಾವು ಹೇಗೆ ಪೂರಿ ಹಂಗೆ ಸಣ್ಣ ಸಣ್ಣ ಉಂಡೆಗಳು ಮಾಡ್ತೀವಲ್ಲ, ಅದೇ ಥರ ಉಂಡೆಯನ್ನು ಮಾಡಿಕೊಂಡು ಅದನ್ನು ಕೈಯಲ್ಲಿ ಈ ಥರ ರೋಲ್ ಮಾಡಿ ಪ್ರೆಸ್ ಮಾಡಿ ಇಟ್ಕೋತಾ ಇದ್ದೀನಿ. ನಾವು ಒಂದು ಹತ್ತರಿಂದ ಐವತ್ತು ನಾವು ಮಾಡ್ಕೊಂಡು ಇಟ್ಕೊಂಡು ಕರ್ಕೋಬೋದು, ಇಲ್ಲ ಹತ್ತರಿಂದ ಇಪ್ಪತ್ತು ನಾವು ಕರ್ಚಿಕಾಯಿನ ರೆಡಿ ಮಾಡಿ ಇಟ್ಕೊಂಡು ಕರ್ಕೋಬೋದು. ಸೊ ಎಣ್ಣೆಯಲ್ಲಿ ಕರಿಯೋದರಿಂದ ಸೊ ಸಡನ್ನಾಗಿ ಎಲ್ಲ ಫಾಸ್ಟಾಗಿ ಆಗಲಿ ಅಂತ ಮುಂಚೆಗೆ ಮಾಡ್ಕೊಂಡು ಇಟ್ಕೋತಾರೆ ನಮ್ಮ ಕಡೆ. ಈಗ ಎಲೆ ಹೇಗೆ ರೆಡಿ ಮಾಡೋದು ಅಂತ ನೋಡೋಣ. ನೋಡ್ಬೋದು ಇಲ್ಲಿ ನಾವು ಕರ್ಚಿಕಾಯಿ ಯೂಸ್ವಲಿ ಉದ್ದಗೆ ಇರುತ್ತೆ, ಹಾಗಾಗಿ ನಾವು ಪೂರಿಯಲ್ಲಿ ರೌಂಡಾಗಿ ಮಾಡ್ತೀವಿ. ಇದರಲ್ಲಿ ಉದ್ದಗೆ ನಾವು ಎಲೆಯನ್ನು ರೆಡಿ ಮಾಡ್ಕೋಬೇಕು ಅಷ್ಟೇ. ಸೊ ಅದನ್ನು ಸ್ವಲ್ಪ ಜೆಂಟಲಾಗಿ ಸ್ವಲ್ಪ ನಿಧಾನವಾಗಿ ನಾವು ಪ್ರೆಸ್ ಮಾಡ್ಕೋಬೇಕಾಗುತ್ತೆ. ನೋಡ್ಬೋದು ಎಷ್ಟು ನೀಟಾಗಿ ಬಂದಿದೆ. ಅಲ್ಲಿ ಏನಾದರೂ ಸ್ವಲ್ಪ ಹೋಲ್ ಸಿಕ್ಕರೆ ನಮ್ಮದು ಪುಡಿ ಬೀಳುವ ಚಾನ್ಸಸ್ ಇರ್ತದೆ. ಹಾಗೆ ಎಣ್ಣೆಯಲ್ಲಿ ಕರಿಯುವಾಗ ಅದರ ಒಳಗಿರುವ ಸ್ಟಫಿಂಗ್ ಹೊರಗೆ ಬರುವ ಚಾನ್ಸಸ್ ಇರುತ್ತೆ. ಹಾಗಾಗಿ ತುಂಬ ನಿಧಾನವಾಗಿ ಒಂದು ಅದರಲ್ಲಿ ಯಾವುದೇ ರೀತಿಯ ಹೋಲ್ ಇರಲಾರ್ದಂಗೆ ನಾವು ಎಲೆಯನ್ನು ರೆಡಿ ಮಾಡ್ಕೋಬೇಕು. ಆಮೇಲೆ ಅದಕ್ಕೆ ನಾವು ಒಂಚೂರು ನೀರು ತೊಗೊಂಡು ನೀರಲ್ಲಿ ನಾನು ಏನು ರೆಡಿ ಮಾಡ್ಕೊಂಡಂಥ ಸ್ಟಫಿಂಗನ್ನು ಹಾಕ್ತಾಯಿದ್ದೀನಿ, ಸ್ವಲ್ಪ ಜಿಗುಟು ಬರಲಿ ಅಂತ ಅಷ್ಟೇ. ನೋಡ್ಬೋದು ನಮ್ಮ ಎಲ್ಲ ಎಲೆಗಳು ಕರ್ಚಿಕಾಯಿ ಎಲೆಗಳು ರೆಡಿಯಾಗಿವೆ, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಲ್ವಾ ಫ್ರೆಂಡ್ಸ್. ಇವಾಗ ಅದಕ್ಕೆ ನಾನು ಎರಡು ಟೇಬಲ್ ಸ್ಪೂನ್ದಷ್ಟು ಸ್ಟಫಿಂಗನ್ನು ಹಾಕ್ತಾಯಿದ್ದೀನಿ. ಸೊ ಇದರಲ್ಲಿ ಯಾವುದೇ ಉಂಡೆಗಳಿಲ್ಲ ಬೆಲ್ಲದ್ದು, ಹಾಗಾಗಿ ಹರಿಯುವಂಥ ಚಾನ್ಸಸ್ ಇಲ್ಲೇ ಇಲ್ಲ. ಹಾಗಾಗಿ ನಾನು ಗ್ರೈಂಡ್ ಮಾಡ್ಕೊಂಡಿದ್ದು. ಆಮೇಲೆ ಇಲ್ಲಿ ಇಯರ್ ಬಡ್ ಸಿಗುತ್ತಲ್ಲ ಫ್ರೆಂಡ್ಸ್, ಅದರಿಂದ ನಾವು ಸ್ವಲ್ಪ ಅದು ಏನು ನೀರಲ್ಲಿ ಸ್ವಲ್ಪ ಪೌಡ್ರ್ ಮಾಡಿ ಇಟ್ಟಿದ್ನಲ್ಲ ಅದನ್ನು ನಾನು ಸ್ವಲ್ಪ ಹಚ್ಚಿ ಈ ಥರ ನಾನು ಅದನ್ನು ಪ್ರೆಸ್ ಮಾಡ್ತಾಯಿದ್ದೀನಿ. ಇದು ಚೆನ್ನಾಗಿ ಪ್ರೆಸ್ ಮಾಡಬೇಕು. ಇದನ್ನು ಸ್ವಲ್ಪ ಬಿಟ್ಕೊಂಡ್ರೆ ನಮ್ಮದು ಎಣ್ಣೆಯಲ್ಲಿ ಸ್ಟಫಿಂಗ್ ಹೊರಗಡೆ ಬರುತ್ತೆ. ಹಾಗಾಗಿ ತುಂಬ ಕೇರ್ಫುಲ್ಲಾಗಿ ನಾವು ಇದು ಫಿಲ್ಲಿಂಗನ್ನು ಒಳಗಡೆ ತುಂಬಬೇಕಾಗುತ್ತೆ. ನೋಡ್ಬೋದು ಎಷ್ಟು ನೀಟಾಗಿ ಬಂದಿದೆ, ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ ಫ್ರೆಂಡ್ಸ್. ಇದರಲ್ಲಿ ಚಿಕ್ಕದು ಕರ್ಚಿಕಾಯಿನೂ ಮಾಡ್ಬೋದು, ಇದು ಸ್ವಲ್ಪ ದೊಡ್ಡದಾಗಿದೆ.
ಎರಡು ಕರ್ಚಿಕಾಯಿ ತಿನ್ನೋ ಬದಲು ಒಂದು ಕರ್ಚಿಕಾಯಿ ತಿನ್ಬೋದು, ಆ ಥರ ಇದೆ ಈ ಸೈಜು. ತುಂಬ ಚೆನ್ನಾಗಿ ಅನಿಸುತ್ತೆ ನೋಡೋದಕ್ಕೆ ಅಂತೇಳಿ ನಾವು ನಮ್ಮ ಮನೆಯಲ್ಲಿ ಈ ಥರನೇ ನಾವು ಮಾಡೋದು. ಕರ್ಚಿಕಾಯಿನ ಚಿಕ್ಕ ಚಿಕ್ಕಾಗಿ ನೀವು ಮಾಡ್ಕೋಬೋದು. ಸೊ ಸ್ಟಫಿಂಗನ್ನು ನೀವು ಬೇಕಾದ್ರೆ ಕೈಯಲ್ಲಿ ಹಿಡಿಯೋದಕ್ಕಾಗಲ್ಲ ಅಂದರೆ ಒಂದು ಪ್ಲೇಟ್ ಮೇಲೆ ಹಿಂಗೆ ಇಟ್ಟು ಈ ಥರ ನೀವು ಸ್ಟಫಿಂಗನ್ನು ತುಂಬಿ ನೀವು ಕರ್ಚಿಕಾಯನ್ನು ಮಾಡ್ಕೋಬೋದು. ಇಲ್ಲಿ ಎಣ್ಣೆಯನ್ನು ಕಾಯೋದಕ್ಕೆ ಇಟ್ಟಿದ್ವಿ. ಸೊ ಎಣ್ಣೆ ಕಾದ ಮೇಲೆ ನಾವು ಒನ್ ಬೈ ಒನ್ ನಮ್ಮ ಕರ್ಚಿಕಾಯನ್ನು ಹಾಕಿ ಫ್ರೈ ಮಾಡ್ಕೋತಾ ಹೋಗೋಣ. ಇದು ತುಂಬ ಫೇಮಸ್ಸು ನಮ್ಮ ಪ ನಾಗರ ಪಂಚಮಿ ಟೈಮ್ದಲ್ಲಿ. ಹಾಗೆ ಮತ್ತು ಏನಾದರೂ ಮನೆಯಲ್ಲಿ ಕಾರಣ ಇದ್ದರೂ ನಮ್ಮ ಕಡೆ ಒಬ್ಬರ ಮನೆಯಿಂದ ಇನ್ನೊಬ್ಬರ ಮನೆಗೆ ಏನಾದರೂ ಸಿಹಿ ತಿಂಡಿಗಳು ಕೊಡಬೇಕಂದ್ರೆ ಉಂಡೆಗಳನ್ನು ಕೊಡ್ತಾರಲ್ಲ, ಅದೇ ರೀತಿಯಲ್ಲಿ ಕರ್ಚಿಕಾಯನ್ನು ಮಾಡ್ತಾರೆ. ಸೊ ಹಾಗಾಗಿ ನಮ್ಮ ಉತ್ತರ ಕನ್ನಡ ಸ್ಪೆಷಲ್ ಸಿಹಿ ತಿಂಡಿ ಇದು ಕರ್ಚಿಕಾಯಿ ಅಂತ ಹೇಳ್ಬೋದು. ತುಂಬ ಸುಲಭವಾಗಿದೆ ಇದು. ಎಲ್ಲರೂ ಒಂದ್ಸತಿ ಈ ಟೇಸ್ಟ್ನ ನೀವು ಸವಿಲೇಬೇಕು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇದನ್ನು ಜಸ್ಟ್ ನಾವು ಲೋ ಟು ಮೀಡಿಯಮ್ ಫ್ಲೇಮ್ದಲ್ಲಿ ಉರಿಯಲ್ಲಿ ನಾವು ಚೆನ್ನಾಗಿ ಫ್ರೈ ಮಾಡಬೇಕಾಗುತ್ತೆ. ಜಾಸ್ತಿ ಫ್ರೈ ಮಾಡುವ ಅವಶ್ಯಕತೆ ಇಲ್ಲ. ನೋಡ್ಬೋದು ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಗರಿ ಗರಿಯಾಗಿ ಬಂದಿದೆ. ಒನ್ಸ್ the ನೀವು ಪ್ಲೀಸ್ ಈ ರೆಸಿಪಿಯನ್ನು ಟ್ರೈ ಮಾಡಿ ನೋಡಿ. ಇದರಲ್ಲಿ ನಾವು ಸಕ್ಕರೆಯ ಕರ್ಚಿಕಾಯನ್ನು ಮಾಡ್ತಾರೆ, ನಾವು ಬೆಲ್ಲದ ಬದಲು ಸಕ್ಕರೆ ಪುಡಿಯನ್ನು ಯೂಸ್ ಮಾಡಿ ನೀವು ಮಾಡ್ಕೋಬೋದು. ಸೇಮ್ ಮೆಥಡ್ ಇದೆ, ನೀವು ಬೆಲ್ಲದ ಬದಲು ಸಕ್ಕರೆಯನ್ನು ಹಾಕೋಬೋದು. ಬಟ್ ಹೆಲ್ದಿಯಾಗಿ ಇರಲಿ ಅಂತ ಬೆಲ್ಲದನ್ನು ತೋರಿಸಿದ್ದೆ ನಾನು. ಹಾಗೆ ಈ ಸಿಹಿ ತಿಂಡಿ ಇಷ್ಟ ಆಗೈತಂತ ಅನ್ಕೋತೀನಿ. ಇಷ್ಟ ಆದರೆ ನೀವು ನಮಗೆ ವೀಡಿಯೋಸನ್ನು ಲೈಕ್ ಮಾಡ್ಬೋದು, ಸಬ್ಸ್ಕ್ರೈಬ್ ಮಾಡ್ಬೋದು, ಹಾಗೆ ಶೇರು ಮಾಡ್ಬೋದು. ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸ್ಬೋದು. ಮತ್ತು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Thank you for watching.